ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಮುಳುವಾದ ಕೇಂದ್ರದ ಹೊಸ ಆದೇಶ. ಎಫ್ಸಿ ನವೀಕರಣಕ್ಕೆ ನಿರಾಕರಣೆ, ಹಲವೆಡೆ ಬಸ್ ಕೊರತೆಯ ತಲೆಬೇನೆ. ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಸಾರಿಗೆ ಸಂಸ್ಥೆಯಲ್ಲಿ ಬಸ್ಗಳ ಕೊರತೆ ಉಂಟಾಗ್ತಾ ಇದೆ. ಪ್ಯಾನಿಕ್ ಬಟನ್, ಜಿಪಿಎಸ್ ಅಳವಡಿಸದ ಹಿನ್ನೆಲೆ ಬಸ್ ನವೀಕರಣಕ್ಕೆ ನಿರಾಕರಣೆ ಮಾಡಲಾಗಿದೆ. ಗುಜರಿಗೆ ಹೋಗುವ ಬಸ್ಗಳಿಗೆ ಹೊಸ ರೂಪ ನೀಡಿ ಜನರಿಗೆ ಸೇವೆ ನೀಡ್ತಿರುವಂತಹ ಇಲಾಖೆ. ಆದರೆ ಟ್ರ್ಯಾಕಿಂಗ್ ಡಿವೈಸ್, ಪ್ಯಾನಿಕ್ ಬಟನ್ ಕಡ್ಡಾಯ ಅಂತ ಕೇಂದ್ರ ಆದೇಶವನ್ನು ಹೊರಡಿಸಿದೆ. ಈ ವ್ಯವಸ್ಥೆ ಇಲ್ಲದ ವಾಹನಗಳ ಎಫ್ಸಿ ನೀಡೋಕೆ ಆರ್ಟಿಒ ನಿರಾಕರಣೆ ಮಾಡಿದೆ. ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ಬಸ್ಗಳಿಗೆ ಪ್ರಮಾಣ ಪತ್ರ ದೊರೆಯದ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ವಾಯುವ್ಯ ಸಾರಿಗೆ ಸಂಸ್ಥೆ ವ್ಯಾಪ್ತಿಯಲ್ಲಿ ಸುಮಾರು 4000 ಬಸ್ಗಳಲ್ಲಿ ಈ ವ್ಯವಸ್ಥೆನೇ ಇಲ್ಲ. belagavi, ಹುಬ್ಬಳ್ಳಿ ಹಾಗೂ ಧಾರವಾಡ ಆರ್ಟಿಒ ಕಚೇರಿಯಲ್ಲಿ ಸಮಸ್ಯೆ ಎದುರಾಗಿದೆ. ಆದ್ರಿಂದ ಎಫ್ಸಿ ಇಲ್ಲದೆ 100ಕ್ಕೂ ಹೆಚ್ಚು ಬಸ್ಗಳು ಘಟಕಗಳಲ್ಲೇ ಸ್ಟಾಪ್ ಆಗ್ಬಿಟ್ಟಿದೆ. ಕೇಂದ್ರ ಸರ್ಕಾರ ಒಂದಷ್ಟು ರೂಲ್ಸ್ಗಳನ್ನು ತಂದಿದೆ. ಆ ರೂಲ್ಸ್ಗಳನ್ನು ಅಳವಡಿಕೆ ಮಾಡ್ಕೊಳ್ದೇ ಇರುವಂಥ ಬಸ್ಗಳಿಗೆ ಈಗ ಸಮಸ್ಯೆ ಆಗಿದೆ. ಹಾಗಂತ ಅದನ್ನು ಗುಜರಿ ಕಳ್ಸೋಕ್ಕೂ ಆಗಲ್ಲ, ಯಾಕಂದರೆ ಅಲ್ಲಿ ಇರೋದೇ ಸ್ವಲ್ಪ ಮಟ್ಟಿನ ಬಸ್ಸು. ಅದು ನೀವು ಬೇಡ ಅಂತ ಅಂದ್ಬಿಟ್ರೆ ಈಗ ಏನು ಮಾಡೋದು, ಶಾರ್ಟೇಜ್ ಆಗಿಬಿಡುತ್ತೆ, ಕೊರತೆ ಆಗ್ಬಿಡುತ್ತೆ ಅನ್ನೋದು ಸಮಸ್ಯೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಏನು ಮಾತಾಡ್ಕೊಳ್ತಾರೆ, ಯಾವ ರೀತಿಯಾಗಿ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ ಆಗಿದೆ. ನೋಡಿ, ಒಂದಷ್ಟು ರೂಲ್ಸನ್ನು ಕೇಂದ್ರ ಸರ್ಕಾರ ಜಾರಿಗೆ ತರುತ್ತೆ, ಅದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಮುಳುವಾಗ್ತಾ ಇದೆ. ಎಫ್ಸಿ ನವೀಕರಣಕ್ಕೆ ನಿರಾಕರಣೆ ಮಾಡಲಾಗಿದೆ. ಹಲವೆಡೆ ಬಸ್ ಕೊರತೆಯ ತಲೆಬೇನೆ ಕೂಡ ಎದುರಾಗ್ತಾ ಇದೆ. ಈಗ ಆಲ್ರೆಡಿ ಬಸ್ ಕಡಿಮೆ ಇದೆ, ಶಕ್ತಿ ಯೋಜನೆ ಬಂದಿರೋದ್ರಿಂದ ಇನ್ನೊಂದಷ್ಟು ಬಸ್ಗಳು ಬಿಡಬೇಕು ಅನ್ನೋದನ್ನು ಕೇಳ್ಕೊಳ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಕೇಂದ್ರ ಸರ್ಕಾರ ತಂದಿರುವಂಥ ರೂಲ್ಸು ಕೆಲವು ಸಮಸ್ಯೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ಯಾನಿಕ್ ಬಟನ್ನು, GPS ಅಳವಡಿಸದೆ ಇರುವಂಥ ಹಿನ್ನೆಲೆಯಲ್ಲಿ ಬಸ್ ನವೀಕರಣಕ್ಕೆ ನಿರಾಕರಣೆಯನ್ನು ಮಾಡಲಾಗ್ತಾ ಇದೆ.
ರಾಜ್ಯ ಸರ್ಕಾರ ವತಿಯಿಂದ AS 140 ಅಂತೇಳಿ ಒಂದು GPS device, ಅದರ ಜೊತೆ ಸಾರ್ವಜನಿಕರ ಒಂದು ಸುರಕ್ಷತೆ ನಿಟ್ಟಿನಲ್ಲಿ ಪ್ಯಾನಿಕ್ ಬಟನ್ ಅಳವಡಿಸಬೇಕು ಅಂತೇಳಿ ಒಂದು ಆದೇಶ ಬಂದಿದೆ. 1/12/23ರಂದು ಆ ಒಂದು ಆದೇಶ ಜಾರಿಯಾಗಿ ಆ ಒಂದು ಅಳವಡಿಕೆಯನ್ನು ಮುಗಿಸ್ಲಿಕ್ಕೆ ಇರುವ ಒಂದು ಕಾಲಮಿತಿ ನವೆಂಬರ್ 30, 2024ವರೆಗೆ ಆ ಒಂದು ಕಾಲಾವಕಾಶ ನಮಗೆ ಕೊಟ್ಟಿದ್ದಾರೆ. ಈಗಾಗಲೇ ಬಂದು ನಮ್ಮ ವಾಹನಗಳಿಗೆ ಅದನ್ನು ಅಳವಡಿಸೋದ್ರ ಬಗ್ಗೆ ನಮ್ಮ ಕೇಂದ್ರ ಕಚೇರಿ ಹಂತದಲ್ಲಿ ನಾವು ಪೂರಕ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಈಗ ನಮ್ಮ ಸಂಸ್ಥೆಯಲ್ಲಿ ಬಂದು ಹೊಸದಾಗಿ ಖರೀದಿ ಮಾಡಿರುವ ಒಂದು 50 ವಾಹನಗಳಿಗೆ ಆ ಒಂದು ಸಾಧನ ಅಳವಡಿಕೆ ಆಗಿದೆ. ಅದಕ್ಕೆ ಹಿಂದೆ ನಾವು ಖರೀದಿ ಮಾಡಿರುವ ವಾಹನಗಳಿಗೆ ಆ ಒಂದು ಸಾಧನ ಇಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅಳವಡಿಸ್ಕೊಳ್ತೀವಿ.
ಸರಿ, RTO ಒಪ್ಕೋತಿಲ್ಲ ಅದು ಮಾಡಲಿಕ್ಕೆ ಏನು ರೀಸನ್ ಸರ್?
ಸರ್ಕಾರ ಆದೇಶದ ಪ್ರಕಾರ ಬಂದು ಆ ಒಂದು ಅಳವಡಿಕೆಯನ್ನು ನಾವು ಮುಕ್ತಾಯ ಮಾಡಲಿಕ್ಕೆ ನವೆಂಬರ್ 30, 2024ವರೆಗೆ ಆದೇಶದಲ್ಲಿಯೇ ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅದರ ಪ್ರಕಾರ ಆ ಒಂದು ಕಾಲ ಏನು ಮಿತಿ ಒಳಗೆ ನಾವು ಮಾಡ್ಕೊಳ್ತೀವಿ ಅಂತೇಳಿ ಈಗಾಗಲೇ ಸಾರಿಗೆ ಆಯುಕ್ತರಿಗೆ ನಾವು.
ಕೇಂದ್ರ ಸರ್ಕಾರ ಮೊನ್ನೆ ಮೊನ್ನೆ ಆದೇಶ ಮಾಡೈತಿ. ಏನಂತ ಹೇಳಿ, ಎಲ್ಲ ಈಗ ಸಾರ್ವಜನಿಕಗಳು ಏನು ಪಬ್ಲಿಕ್ ಓಡಾಡುವಂಥ ಟ್ರಾನ್ಸ್ಪೋರ್ಟ್ ಆಗಲಿ, ಬಸ್ ಆಗಲಿ, ಎಲ್ಲಕ್ಕೂ ಏನು GPS ಮತ್ತು ಪ್ಯಾನಿಕ್ ಬಟನ್ನ ಅದಕ್ಕೆ ಅಳವಡಿಸ್ಬೇಕಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡೈತಿ.
ಮತ್ತು ಪ್ಯಾನಿಕ್ ಬಟನ್ ಅಳವಡಿಸೋದು.
ಆ ಆದೇಶ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ನಿಗಮ ಮಂಡಳಿ ಆದಂಥ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಬಸ್ಗಳಲ್ಲಿ 3 RTOದವರು ಏನಾಗ್ಬಿಟ್ಟೈತೆ ಅಂತಂದ್ರೆ, ಟೆಸ್ಟ್ ಮಾಡಿದಾಗ GPS ಮತ್ತು ಪ್ಯಾನಿಕ್ ಬಟನ್ನ 4025 ಬಸ್ಗಳಿಗಿಲ್ಲ. ಹಾಗಾಗಿ ಅವು ಏನು 4025 ಬಸ್ಗಳು ಡಿಪೋ ಒಳಗೆ ನಿಲ್ಲುವಂಥ ಸಮಸ್ಯೆ ಆಗೈತೆ. ಆಲ್ರೆಡಿ ಶಕ್ತಿ ಯೋಜನೆಯಿಂದ ಬಸ್ಸುಗಳು ಆಲ್ರೆಡಿ ಫುಲ್ ಆಗಿದ್ದು, ಈಗ 4025 ಬಸ್ಸುಗಳು ಡಿಪೋ ಒಳಗೆ ನಿಂತಂದ್ರೆ ಭಯಂಕರ ಸಮಸ್ಯೆ ಆಗ್ಬಿಡ್ತೈತೆ. ಈ 3 ಡಿಪೋದವರು ಈ ಪ್ಯಾನಿಕ್ ಬಟನ್ನು ಮತ್ತು GPS ಅಳವಡಿಸಿದ್ರೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತಾರೆ.
FC GPS
ಈ Fitness certificate RTOದವ್ರು ಕೊಡ್ತಾ ಇಲ್ಲ.
auto.
3 ಈ ನಮ್ಮ 7 ಜಿಲ್ಲೆ ಒಳಗೆ ಓಡಾಡುವಂಥ ಬಸ್ಸುಗಳು 4000.